ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದತ್ತಾಬಾಯಿ ದೃಷ್ಟಿ ಮದುವೆ ಆಯಿತು. ಹಾಗಿದ್ರೆ ದತ್ತನಿಗೆ ದೃಷ್ಟಿಯ ಮೇಲೆ ಪ್ರೀತಿ ಆಗ್ಬಿಡ್ತಾ, ದೃಷ್ಟಿಯ ಪ್ರೀತಿಯನ್ನು ಒಪ್ಕೊಂಡೇ ಬಿಟ್ರ ದತ್ತಾಬಾಯಿ. ಇದರ ಜೊತೆಗೆ ಶರುವಿನ ಪ್ಲ್ಯಾನ್ ಉಲ್ಟಾ ಹೊಡಿತಾ ಇಲ್ಲಿ ಕೆಡ್ಡಾಗೆ ಬಿದ್ಲ ಶರು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿಗೆ ಯಾವಾಗ ದೃಷ್ಟಿ ಪ್ರೀತಿ ಮಾಡ್ತಿದ್ದಾಳೆ ತನ್ನನ್ನು ಅಂತ ಗೊತ್ತಾಯಿತು, ನಿಜವಾಗ್ಲೂ ಕೂಡ ಕುಸಿದು ಹೋಗ್ಬಿಡ್ತಾರೆ. ಅದಕ್ಕೆ ಸರಿಯಾಗಿ ಶರು ಅದನ್ನು ತನಗೆ ಹೇಗೆ ಬೇಕು ಹಾಗೆ ತಿರುಗಿಸ್ಕೊಂಡಿದ್ದೆ ದತ್ತನ ಮ್ಯಾನಿಪುಲೇಟ್ ಮಾಡುವುದಕ್ಕೆ ಶುರು ಮಾಡ್ಕೊತಾಳೆ. ಇಲ್ಲಿ ದೃಷ್ಟಿ ಇದನ್ನೆಲ್ಲ ಮಾಡಿರುವುದೇ ದತ್ತನ ಪಡ್ಕೊಳ್ಳೋದಕ್ಕೋಸ್ಕರ ಇಂಪನಾನ ಯೂಸ್ ಮಾಡ್ಕೊಂಡಿದ್ದಾಳೆ. ಇಂಪನ ಪ್ರೀತಿ ಗೊತ್ತಾದ್ರೂ ಕೂಡ ನಿನ್ನ ಮುಂದೆ ಹೇಳ್ದ ನಿನ್ನನ್ನು ಅವಳು ಪ್ರೀತಿಯ ಬಲೆಯಲ್ಲಿ ಬೀಳಿಸೋ ರೀತಿ ಮಾಡಿ ಇಂಪನ ಮದುವೆ ದಿನಾನೇ ಇಲ್ಲಿಂದ ಹೋದರೆ ನಿಜವಾಗ್ಲೂ ಕೂಡ ನೀನು ಕುಸಿದು ಹೋಗ್ತೀಯ. ಅದರಿಂದಾಗಿ ನೀನು ನಿನ್ನನ್ನು ಸಾಂತ್ವನ ಮಾಡು ನೆನಪದಲ್ಲಿ ನಿನಗೆ ಹತ್ರ ಆಗ್ಬೋದು. ಮೊದಲೇ ಬಿಳಿ ಹುಡುಗಿರನ್ನ ಕಂಡ್ರೆ ಆಗದಿರೋ ನೀನು ಇವಳು ಈ ರೀತಿ ಇರುವುದರಿಂದಾಗಿ ನಿಜವಾಗ್ಲೂ ಕೂಡ ನೀನು ಅವಳನ್ನು ಪ್ರೀತಿಸೋಕೆ ಶುರು ಮಾಡಿದಾಗ ನಿನ್ನನ್ನು ಅವಳು ಮದುವೆ ಆಗಬೇಕು ಅನ್ನೋದೇ ಅವಳ ಪ್ಲ್ಯಾನ್ ಆಗಿತ್ತು. ಅದಕ್ಕೆ ಇಷ್ಟೆಲ್ಲ ಮಾಡಿದಾಳೆ ಅವಳು ಅಂತ ಹೇಳ್ಬಿಡ್ತಾರೆ ಶುರು. ಈ ಕಡೆ ಏನೇ ಹೇಳಿದ್ರು ಕೂಡ ಇಲ್ಲಿ ದೃಷ್ಟಿಯ ಮಾತನ್ನ ಕೇಳೋದಕ್ಕೂ ಕೂಡ ಸಿದ್ಧ ಇಲ್ಲ ದತ್ತು. ತಕ್ಷಣ ರೂಮಿಗೆ ಹೋಗ್ತಾರೆ, ಫುಲ್ ಸಿಡಿದೇಳ್ತಾರೆ, ಡ್ರಿಂಕ್ಸ್ ತಗೊಳ್ತಿದ್ದಾರೆ, ಕುಡ್ತಾನೆ ಬಿಟ್ಟಿದ್ರು ದತ್ತಾಬಾಯಿ. ಆದರೆ ಇವತ್ತು ಅದೇ ಸ್ನೇಹಿತೆ ಮಾಡಿರೋ ನಂಬಿಕೆ ದ್ರೋಹಕ್ಕೆ ಇವತ್ತು ಮಗದೊಮ್ಮೆ ಬಾಟಲ್ನ ಕೈಗಿಟ್ಕೊಂಡಿದ್ದಾರೆ ದತ್ತಾಬಾಯಿ. ಈ ಕಡೆ ಶರುಗಂತೂ ಫುಲ್ ಖುಷಿ ಆಗ್ತದೆ. Because ಇಲ್ಲಿ ಶರು ಅನ್ಕೊಂಡಿದ್ದೆ ದತ್ತಾಬಾಯಿ ಅವಳನ್ನ ಮನೆಯಿಂದ ಹೊರದಬ್ಬೋ ರೀತಿ ಮಾಡ್ತೀನಿ ಅಂತ. ಯಾಕಂದ್ರೆ ಅವಳು ಪ್ಲಾನ್ ಮಾಡಿ ಅವತ್ತು ದೃಷ್ಟಿನ ಹೊರಗಡೆ ಕಳಿಸ್ಬೇಕಿದ್ರೆ ದತ್ತ ಬಂದಿದ್ದೆ, ದೃಷ್ಟಿ ಎಲ್ಲೂ ಕೂಡ ಹೋಗೋದಿಲ್ಲ, ಅವಳು ಇಲ್ಲೇ ಇರ್ತಾಳೆ, ಅವಳು ಕೂಡ ನಮ್ಮನೆಯವರಲ್ಲಿ ಒಬ್ಳು ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಕೂಡ ಶರುಗೆ ಒಂದು ರೀತಿಯ ಸೋಲಾಗಿತ್ತು. ಆದರೆ ಅಂದೇ ಆಕೆ ತನ್ನನ್ನು ತಾನೇ ಶಪಥ ಮಾಡ್ಕೊಂಡಿದ್ಲು, ಈ ದೃಷ್ಟಿ ನಿನ್ನನ್ನು ನಾನು ಕಳಿಸದೇ ಇರಬಹುದು, ಆದರೆ ಒಂದಿನ ದತ್ತುನೇ ನಿನ್ನನ್ನು ಮನೆಯಿಂದ ಹೊರಗಡೆ ಕಳಿಸುವಾಗೆ ನಾನು ಮಾಡೇ ಮಾಡ್ತೀನಿ ಅಂತ. ಹಾಗಾಗಿ ಇವತ್ತು ಆ ಕೆಲಸ ಆಗ್ತದೆ ಅಂತ ಶರು ಫುಲ್ ಖುಷಿಯಾಗಿದ್ದಾರೆ. ಅದೇ ಕಾರಣಕ್ಕೆ ಈ ಕಡೆ ದತ್ತ ಹತ್ರ ನೋಡು ದತ್ತು, ಇವತ್ತು ನಿನಗೆ ಸೀಮಾ ಮಾಡಿದ ಮೋಸ ಅಲ್ಲ, ಇದು ನಿನಗೆ ಆಗಿರೋ ದೊಡ್ಡ ಮೋಸ. ಇವತ್ತು ಒಂದು ಹುಡುಗಿ ಅಲ್ಲ, ಇಬ್ರು ಹುಡುಗಿಯರು ಸೇರ್ಕೊಂಡು ಮೋಸ ಮಾಡಿದ್ದಾರೆ. ಜೊತೆಗೆ ಬಿಳಿ ಹುಡುಗಿ ಮಾತ್ರ ಅಲ್ಲ, ಕಪ್ಪು ಹುಡುಗಿ ಕೂಡ ನಿನಗೆ ದ್ರೋಹ ಮಾಡಿದ್ದಾರೆ. ಖಂಡಿತವಾಗ್ಲೂ ನಿನ್ಗೆ ಅನ್ಯಾಯ ಆಗಿದೆ, ನಿನ್ನ ತಪ್ಪೇನೂ ಇಲ್ಲ. ದೃಷ್ಟಿ ಆಡಿರುವ ಆಟಕ್ಕೆ ನೀನು ಬಲಿಪಶು ಆಗಿದೆ, ನನ್ನ ತಮ್ಮನ ಬದುಕು ಹಾಳಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಅವಳನ್ನ ಬಿಡಬಾರ್ದು, ಅವಳನ್ನ ಖಂಡಿತ ಶಿಕ್ಷಿಸಲೇಬೇಕು, ಇಲ್ಲಿಂದ ಹೊರಗಡೆ ಕಳಿಸ್ಲೇಬೇಕು. ನಡಿ ಹೋಗೋಣ, ನಾನು ಕೂಡ ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿ ಇಲ್ಲಿ ದತ್ತಾಬಾಯಿಗೆ ಹೇಳ್ತಿದ್ದಾಗೆ ದತ್ತಾಬಾಯಿ ಗನ್ ತಗೊಂಡಿದ್ದೆ ಅಲ್ಲಿಂದ ಹೋಗೇ ಬಿಡ್ತಾರೆ. ಈ ಕಡೆ ಶರುಗೆ ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ. ಗನ್ ತೊಗೊಂಡೋಗಿ ಅಲ್ಲಿ ದೃಷ್ಟಿನ ಶೂಟ್ ಮಾಡ್ದ ಅಂದರೆ ಖಂಡಿತ ಒಂದು ಜೀವನ ತೆಗ್ದಿ ಅನ್ನೋ ಪಾಪ ಪ್ರಜ್ಞೆಯಲ್ಲಿ ಇಡೀ ಜೀವನನೇ ಕೊರಗ್ತಾನೆ. ಅದರಿಂದ ನನಗೆ ಏನು ಬೇಕೋ ಅದೇ ಆಗತ್ತೆ ಅಂತ ಫುಲ್ ಶರು ಖುಷಿಯಾಗಿದ್ರೆ, ಆ ಕಡೆ ದತ್ತನ ಆಲೋಚನೆ ಬೇರೆ ಆಗಿದೆ. ಶರುವಿನ ಆಲೋಚನೆನೂ ಕೂಡ ಓವರ್ಟೇಕ್ ಮಾಡಿ ಇಲ್ಲಿ ದತ್ತಾಬಾಯಿ ಯೋಚನೆ ಮಾಡಿದ್ದಾರೆ. ಈ ಕಡೆ ದೃಷ್ಟಿ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದ್ದೆ ಶಾಕ್ ಆದಂಥ ದತ್ತು ಏನು ದೃಷ್ಟಿ, ನಿನಗೆ ನಾನು ಬೇಕು ಅಂತ ಇಷ್ಟೆಲ್ಲ ಮಾಡಿದೆ ಅಲ್ವಾ? ನೀನು ನನ್ನ ಹತ್ರ ಮೊದಲೇ ಹೇಳ್ಬೋದಿತ್ತು ಇಂಪನ ವಿಶ್ವನ, ಬಟ್ ಹೇಳಲಿಲ್ಲ. ಯಾಕೆ? ನನ್ನನ್ನು ಪಡ್ಕೋಬೇಕು ಅನ್ನೋ ಕಾರಣಕ್ಕೆ. ಅಟ್ಲೀಸ್ಟ್ ನೀನು ನನ್ನನ್ನು ಪ್ರೀತಿ ಮಾಡ್ತಿದ್ಯಾ ಅನ್ನೋ ವಿಷಯ ಹೇಳಿದ್ರು ಕೂಡ ಖಂಡಿತ ನನ್ನ ಮನದಲ್ಲಿ ನಿನ್ನ ಬಗ್ಗೆ ಯಾವುದೇ ರೀತಿಯ ಅಂತ ಆಲೋಚನೆ ಇಲ್ಲ ಅಂತ ಹೇಳ್ಬಿಡ್ತಿದ್ದ. ಆದರೆ ಇವತ್ತು ಏನು ಮಾಡಿದೆ? ಇಲ್ಲಿ ತನಕ ಕರ್ಕೊಂಡು ಬಂದು ನನ್ನ ಜೀವನನೇ ಹಾಳು ಮಾಡಿದೆ, ನನ್ನ ಮರ್ಯಾದೆ ತೆಗೆದೆ. ನಿಜ ಹೇಳಬೇಕು ಅಂದರೆ ಸ್ನೇಹಿತೆ ಅಂತ ತಲೆ ಮೇಲೆ ಇಟ್ಕೊಂಡಿದ್ದೆ, ಆದರೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಯಲ್ಲ. ನಿನ್ಗೇನು ಬೇಕಿತ್ತು? ನಾನಲ್ವಾ? ನನ್ನನ್ನು ಪ್ರೀತಿ ಮಾಡಿದೆ ಅಲ್ವಾ? ಬಾ, ಮದುವೆ ಆಗ್ತೀನಿ ಬಾ ಅಂತ ಹೇಳಿ ಇಲ್ಲಿ ಮಂಟಪದಕ್ಕೆ ಕರ್ಕೊಂಡು ಹೋಗಿ ಎಳ್ಕೊಂಡು ಕರ್ಕೊಂಡು ಹೋಗಿ ಕೂರಿಸ್ಕೋತಾರೆ. ಇಲ್ಲಿ ಶರು ಎಲ್ಲರೂ ಕೂಡ ಬೇಡ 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 ಅಂತ ಹೇಳ್ತಿದ್ರು ಕೂಡ ಇಲ್ಲಿ ದತ್ತಾಬಾಯಿ ಯಾರನ್ನ ಕೂಡ ಮಾತನ್ನ ಕೇಳದೆ, ಅದರಲ್ಲೂ ಚೆನ್ನಮ್ಮ ಮಾದೇಗೌಡ್ರನ್ನ ಇಲ್ಲೇ ಶೂಟ್ ಮಾಡ್ತೀನಿ ಅಂತ ಹೆದರಿಸಿ ದೂರ ಇಟ್ಟು ಇಲ್ಲಿ ದೃಷ್ಟಿನ ಶಾಸ್ತ್ರೋಕ್ತವಾಗಿ ಮದುವೆ ಆಗೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಹಬ್ಬಕ್ಕ ಬಂದು ತಡೆಯೋಕೆ ಬಂದಾಗ್ಲೂ ಇಲ್ಲ ಅಮ್ಮ, ಯಾರ್ಯಾರು ಏನೇನು ಬೇಕು ಅದನ್ನು ಮಾಡ್ಕೊಂಡಿದ್ದಾರೆ. ಬೇರೆಯವರು ಇಂಪನ ಅವಳಿಗೇನು ಮಾಡ್ಕೊಂಡ್ಲು, ಈ ದೃಷ್ಟಿ ಇವಳಿಗೇನು ಮಾಡ್ಕೊಂಡ್ಲು, ಇವಾಗ ನಾನು ಕೂಡ ನನಗಾಗಿರುವ ಅನ್ಯಾಯಕ್ಕೆ ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ದತ್ತಾಬಾಯಿ ಮುಹೂರ್ತವಲ್ಲದ ಮುಹೂರ್ತದಲ್ಲಿ ಈ ಕಡೆ ದೃಷ್ಟಿಗೆ ತಾಳಿ ಕಟ್ಟೆ ಬಿಡ್ತಾರೆ. ಖುಷಿ ಆಗ್ತಿದ್ಯಾ ದೃಷ್ಟಿ? ಖುಷಿ ಪಡಬೇಡ, ನಾನಿವತ್ತು ಮದುವೆ ಆಗ್ತಿದ್ದೀನಿ, ನೀನು ನನಗೆ ನಂಬಿಕೆ ದ್ರೋಹ ಮಾಡ್ದೆ, ಆದರೆ ನಾನು ನಿನ್ನನ್ನು ಮದುವೆ ಆಗ್ತಿದ್ದೀನಿ, ನಿನ್ನ ಪ್ರೀತಿ ಮಾಡ್ತಿದ್ದೆ, ನಿನ್ನ ಪ್ರೀತಿನ ಅರ್ಥ ಮಾಡ್ಕೊಂಬಿಟ್ಟಿದ್ದೀನಿ ಅಂತ ಖಂಡಿತ ಅನ್ಕೋಬೇಡ. ಯಾಕಂದರೆ ನೀನು ನನಗೆ ಮೋಸ ಮಾಡಿದೆ, ನೀನು ಮಾಡಿರೋ ಮೋಸನ ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸೋಕೆ ಸಾಧ್ಯನೇ ಇಲ್ಲ. ಆ ಸೀಮಾ ಮಾಡಿದ್ದು ಒಂದು ಮೋಸ ಆದರೆ ನಿಂದು ಬೇರೆದೇ ತೂಕ. ಖಂಡಿತವಾಗ್ಲೂ ನೀನು ಕೂಡ ಇಂಥ ದ್ರೋಹ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ಎಂಥ ದ್ರೋಹ ಮಾಡಿದೆ, ಅದಕ್ಕೆಲ್ಲ ನೀನು ಶಿಕ್ಷೆ ಅನುಭವಿಸ್ಲೇಬೇಕಲ್ವ. ಇನ್ನೇನೇ ಇದ್ರೂ ಈ ದೃಷ್ಟಿ ಬರೀ ದೃಷ್ಟಿಯಲ್ಲ, ದತ್ತಾತ್ರೇಯ ನಾ ಹೆಂಡತಿ ಅಂತ ಹೇಳ್ತಿದ್ದಾರೆ. ಅಲ್ಲಲ್ಲ, ದೃಷ್ಟಿ ದತ್ತ ಸಾವ್ಕಾರ್ ಪಟೇಲ ಹೆಂಡತಿ ಅಂತ ಹೇಳಿ ಕೂಗಿ ಹೇಳ್ತಿದ್ದಾರೆ. ಇದರಿಂದಾಗಿ ಇಲ್ಲಿ ದೃಷ್ಟಿ ಶಾಕ್ ಆಗ್ತಾ ಇದ್ರೆ ಈ ಕಡೆ ಶರು ಕಣ್ಣೀರು ಹಾಕ್ತಿದ್ದಾರೆ. ಏನಪ್ಪ ಇದು, ಶರು ಅನ್ಕೊಂಡಿದ್ದು ಏನೂ ಆಗ್ಲೇ ಇಲ್ವಾ? ಶರು ಮದುವೆ ಆಗಬಾರ್ದು ಅಂತ ಅನ್ಕೊಂಡಿದ್ರು, ಆದರೆ ದತ್ತನ ಮದುವೆ ಆಗೇ ಬಿಡ್ತು. ಬಿಳಿ ಹುಡುಗಿ ಜೊತೆನೋ ಕಪ್ಪು ಹುಡುಗಿ ಜೊತೆನೋ ಒಟ್ಟಿನಲ್ಲಿ ದತ್ತನ ಮದುವೆ ಆಗಬಾರ್ದು ಅನ್ನೋದು ಶರು ಇಂಟೆನ್ಷನ್ ಆಗಿತ್ತು. ಆದರೆ ಇವತ್ತು ಅವಳು ಮಾಡಿರೋ ಪ್ಲ್ಯಾನ್ಗೆ ಅವಳೇ ಕೆಟ್ಟ ಹಾಗೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಅವರ ಪ್ಲ್ಯಾನ್ ಉಲ್ಟಾ ಹೊಡೆದದೆ. ನಿಜವಾಗ್ಲೂ ಅವ್ರು ಏನು ಆಗಬಾರ್ದಿತ್ತು ಅಂದ್ಕೊಂಡ್ರು ಅವರದೇ ಮುಖಾಂತರ ಅದು ಘಟಿಸ್ಬಿಡುತ್ತೆ. ದೃಷ್ಟಿ ಹೆಸರನ್ನ ಬರೀದೇ ಇದ್ದಿದ್ರೆ ನಿಜವಾಗ್ಲೂ ಇಂಪನ ಮದುವೆ ನಿಲ್ತಿದ್ದಾಗೆ, ಚೌಟ್ರಿಯಿಂದ ಓಡೋಗ್ತಿದ್ದಾಗೆ ದತ್ತನ ಮದುವೆ ನಿಂತೋಗ್ತಾ ಇತ್ತು. ಆದರೆ ಇದ್ರ ಇಂಪನ ಇಂದ ಒಂದು ಲೆಟ್ರನ್ನ ಬರೆಸಿ ತಾನು ಓಡೋಗೋದಕ್ಕೆ ದೃಷ್ಟಿ ಕಾರಣ ಅಂತ ಹೇಳಿ ಅದನ್ನ ಪೂಜೆಯನ್ನು ಮಾಡಿದ್ರಿಂದನೇ ಇಲ್ಲಿ ದೃಷ್ಟಿಯ ಪ್ರೀತಿಯ ಸತ್ಯ ಹೊರಗಡೆ ಬಂದದ್ದು. ಅದರಿಂದನೇ ಇಲ್ಲಿ ದತ್ತು ದೃಷ್ಟಿಯನ್ನ ಮದುವೆ ಆಗಿದ್ದು, ಇಲ್ಲಾಂದ್ರೆ ಖಂಡಿತ ಮದುವೆ ಆಗೋ ಪ್ರಮೇಯನೇ ಬರ್ತಿರ್ಲಿಲ್ಲ. ಹಾಗಾಗಿ ಇಲ್ಲಿ ಕೈ ಕೈ ಹಿಸ್ಕೋಬೇಕಾಗಿದೆ, ಕಣ್ಣೀರು ಹಾಕ್ತಿದ್ದಾಳೆ. ತನ್ನ ಸೇಡಿನ ಕಿಚ್ಚು ಆರಿ ಹೋಯ್ತಾ ಆಗಿದ್ರೆ ದತ್ತ ಮದುವೆ ಆಗ್ಬಿಟ್ಟ, ಏನು ಮಾಡಲಿ ಅಂತ ಹೇಳಿ. ಜೊತೆಗೆ ಈ ಕಡೆ ದತ್ತಾಬಾಯಿ ಕೂಡ ಇನ್ನು ಮುಂದೆ ದೃಷ್ಟಿ ದತ್ತಾತ್ರೇಯ ಆ ಸಾಹುಕಾರನ ಹೆಂಡತಿ ಅಂತ ಹೇಳಿ ಕೂಗಿ ಹೇಳ್ತಿದ್ದಾರೆ. ಜೊತೆಗೆ ನೋಡು ದೃಷ್ಟಿ, ನಿನ್ನನ್ನು ಪ್ರೀತಿ, ನೀನು ನನ್ನನ್ನು ಪ್ರೀತಿ ಮಾಡ್ತಿದ್ಯಾ ಅನ್ನೋ ಕಾರಣಕ್ಕೆ ನಾನು ನಿನ್ನನ್ನು ಮದುವೆ ಆದೆ ಅಂತ ಅನ್ಕೋಬೇಡ. ನೀನು ನನಗೆ ದ್ರೋಹ ಮಾಡಿ ಮೋಸ ಮಾಡಿದೆ ಅಲ್ವಾ, ಪ್ರೀತಿ ಮಾಡ್ತಾ ನಿನ್ನ ಪ್ರೀತಿನ ಗಳಿಸ್ಕೋಬೇಕು ಅಂತ. ಅದೇ ರೀತಿ ನಾನು ಕೂಡ ನಿನ್ನನ್ನು ಇಡೀ ಜೀವನನೇ ನರಕಗೊಳಿಸ್ಬಿಡ್ತೀನಿ. ಇಷ್ಟು ದಿನ ನೀನು ನೋಡಿದ್ದ ದತ್ತಾಬಾಯೇ ಬೇರೆ, ಮುಂದೆ ನೋಡೋ ದತ್ತಾಬಾಯೇ ಬೇರೆ. ಇನ್ನು ಮುಂದೆ ರೌಡಿ ದತ್ತನ ನೀನು ನೋಡ್ತೀಯ ಅಂತ ಹೇಳಿ ಇಲ್ಲಿ ದೃಷ್ಟಿಗೆ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಶಾಕ್ ಆಗ್ತಿದ್ದಾಳೆ. ಫೈನಲಿ ಯಾರು ಅನ್ಕೊಳ್ದಿರೋ ಘಟನೆ ನಡೆದೇ ಹೋಯಿತು. ದತ್ತ ದೃಷ್ಟಿಯನ್ನು ಮದುವೆ ಆಗೇ ಬಿಟ್ರು. ಇಲ್ಲಿ ದೃಷ್ಟಿ ತನ್ನ ಸಾಹುಕಾರನ ದೇವ್ರ ಥರ ಪೂಜೆ ಮಾಡ್ತಿದ್ಲು, ಬಟ್ ಆರಾಧಿಸ್ತಿದ್ಲು. ಆದರೆ ದತ್ತಾಬಾಯ್ ಇವತ್ತು ಅದನ್ನೆಲ್ಲಕ್ಕೂ ಕೂಡ ಮೀರಿ ಇಲ್ಲಿ ದೃಷ್ಟಿನ ಮದುವೆ ಆಗಿದ್ದಾರೆ. ದೃಷ್ಟಿ ಕೂಡ ದತ್ತಾಬಾಯಿನ ಇಷ್ಟಪಡುವುದರಿಂದ ದತ್ತಾಬಾಯಿ ಜೊತೆ ಮದುವೆ ಆಗಿದ್ದಕ್ಕೆ ಖುಷಿ ಪಡಬೇಕು ಅಥವಾ ದತ್ತಾಬಾಯಿಗೆ ಆಗಿರ್ತಕ್ಕಂಥ ಆಘಾತಕಾರಿ ಆ ಒಂದು ಸನ್ನಿವೇಶಕ್ಕೆ ದುಃಖಿಸ್ಬೇಕು ಅನ್ನೋದು ಇಲ್ಲಿ ದೃಷ್ಟಿಗೆ ಗೊತ್ತಾಗ್ತಿಲ್ಲ. ಬಟ್ ಏನೇ ಆಗಲಿ ಕೂಡ ಕಥೆಯಲ್ಲಿ ಮಹಾ ತಿರುವು ಸಿಕ್ಕಿದ್ದಾಯಿತು. ಇನ್ನೇನೇ ಇದ್ರ ದೃಷ್ಟಿಯ ನಿಜ ಮುಖ ದರ್ಶನವಾಗಬೇಕಾಗಿದೆ. ಇಲ್ಲಿ ಪ್ರೀತಿಯ ದರ್ಶನ ಆಯಿತು ದತ್ತುಗೆ, ಹಾಗಿದ್ರೆ ನಿಜ ಬಿಳಿಯ ಮುಖದ ದರ್ಶನ ಆದರೆ ಏನಾಗಬಹುದು? ಈ ಕಡೆ ಶರು ತನ್ನ ಪ್ಲಾನ್ ಉಲ್ಟಾ ಹೊಡೆದಿದ್ರು ಕೂಡ ಖಂಡಿತ ಕಪ್ಪು ಹುಡುಗಿನ ಮದುವೆ ಆಗಿದ್ದಾನೆ ತಾನೇ, ಜೊತೆಗೆ ದ್ವೇಷ ಸೇಡಿಗೋಸ್ಕರ ಮದುವೆ ಆಗಿದ್ದಾನೆ. ಅದನ್ನ ಹಾಗೆ ನೋಡ್ಕೊಂಡ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅನ್ಕೊಂಡಿದ್ದೆ, ಮನೇಲೇ ಇಟ್ಕೊಂಡು ಪಿತೂರಿ ಮಾಡೋಕೆ ಶುರು ಮಾಡ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ದತ್ತನ ಬಾಯಿಗೆ ಹೆಂಡತಿಯಾಗಿ ಬಂದಂತಹ ದೃಷ್ಟಿ ತನ್ನ ದತ್ತನಿಗೆ ಕಾವಲುಗಾರಳಾಗಿ ಶರುವಿನಿಂದ ಕಾಪಾಡ್ತಾಳೆ. ಶರುವಿನ ಮುಖವಾಡ ದೃಷ್ಟಿಯ ಮುಂದೆ ಬಟಾಬಾಯ್ಲಾಯ್ತು ಅಂದ್ರೆ ಏನಾಗ್ಬೋದು, ಬಿಳಿಯ ದೃಷ್ಟಿಯ ಮುಖವಾಡ ಬಟಾಬಾಯ್ಲಾಯ್ತು ಅಂದ್ರೆ ಏನಾಗ್ಬೋದು ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.